ಆಕ್ಷನ್ನ ನಂತರ ಆಕಾಶ್ ಅಂಬಾನಿ Rohit Sharma ಜೊತೆ ಮಾಡಿದರು ಕೆಟ್ಟ ವರ್ತನೆ. ಈಗ ವಾಟರ್ ಬಾಯ್ ಆಗಲಿದ್ದಾರಾ Rohit Sharma? ಆಕಾಶ್ ಅಂಬಾನಿ ನೀಡಿದ ದೊಡ್ಡ ಹೇಳಿಕೆಯನ್ನು ಕೇಳಿ ಮುಂಬೈ ತಂಡವನ್ನು ಉಗಿಯುತ್ತಿದ್ದಾರೆ ಅಭಿಮಾನಿಗಳು. ಹೊರಗಡೆ ಬಂತು ಮುಂಬೈ ತಂಡದ ನಿಜವಾದ ಮುಖವಾಡ. ಹಾಗಾದರೆ ಇದರ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನೀವು ಕೂಡ Rohit Sharma ಅವರ ಅಭಿಮಾನಿಯಾಗಿದ್ದರೆ ಈ ವಿಡಿಯೋವನ್ನು ತಪ್ಪದೆ ಲೈಕ್ ಮಾಡಿ ಮತ್ತು ನಿಮ್ಮ ಪ್ರಕಾರ Rohit Sharma ಹಾಗೂ Hardik Pandya ನಲ್ಲಿ ಯಾರು ಅತ್ಯುತ್ತಮವಾದ ಬ್ಯಾಟ್ಸ್ಮನ್ ಮತ್ತು ನಾಯಕ ಎಂದು ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಡಿಸೆಂಬರ್ ಹತ್ತೊಂಬತ್ತರಂದು ನಡೆದ ಐಪಿಎಲ್ನ ಆಕ್ಷನ್ ನಲ್ಲಿ ಎಲ್ಲರೂ ಯಾವ ಆಟಗಾರನಿಗೆ ಹೆಚ್ಚು ಹಣ ಸಿಕ್ಕಿತು ಅಥವಾ ಯಾವ ಆಟಗಾರನಿಗೆ ಕಮ್ಮಿ ಹಣ ಸಿಕ್ಕಿತು ಎಂಬುದರ ಬಗ್ಗೆ ಮಾತನಾಡುತ್ತಿದ್ದರು. ಆದರೆ ಇದೇ ಆಕ್ಷನ್ ನಲ್ಲಿ ನಡೆದ ಒಂದು ಘಟನೆ ಮುಂಬೈ ತಂಡದ ನಿಜವಾದ ಮುಖವಾಡವನ್ನು ಕಿತ್ತು ಹಾಕಿತು. ಸ್ನೇಹಿತರೆ, ಈ ಆಕ್ಷನ್ ನ ಬಗ್ಗೆ ಮಾತನಾಡುವ ಮೊದಲು ರೀಸೆಂಟ್ ಆಗಿ ನಡೆದ ಒಂದು ಘಟನೆ ಬಗ್ಗೆ ಮಾತಾಡಿದರೆ, ಕೆಲ ತಿಂಗಳ ಹಿಂದೆ ಅಷ್ಟೇ Hardik Pandya ಅವರನ್ನು ಗುಜರಾತ್ ತಂಡ ರಿಲೀಸ್ ಮಾಡಿತ್ತು. ನಂತರ Hardik Pandya ಅವರನ್ನು ಮುಂಬೈ ತಂಡಕ್ಕೆ ಸೇರಿಸಿಕೊಳ್ಳಲಾಯಿತು ಮತ್ತು ಅಷ್ಟಕ್ಕೆ ನಿಲ್ಲದೆ ಮುಂಬೈ ತಂಡ ಡಿಸೆಂಬರ್ ಹದಿನೈದರಂದು ಒಂದು ದೊಡ್ಡ ಅನೌನ್ಸ್ಮೆಂಟ್ ಅನ್ನು ಮಾಡಿತು. ಆ ಸುದ್ದಿಯನ್ನು ಕೇಳಿ ಒಂದು ರೀತಿ Rohit Sharma ಅವರ ಅಭಿಮಾನಿಗಳ ಮನಸ್ಸು ನುಚ್ಚು ನೂರಾಯಿತು. ಏಕೆಂದರೆ Rohit Sharma ಅವರ ನಾಯಕತ್ವವನ್ನು ಕಿತ್ತುಕೊಂಡು ಹಾರ್ದಿಕ್ ಪಾಂಡ್ಯನ ಹೊಸ ನಾಯಕನಾಗಿ ಮಾಡಿದರು ಮತ್ತು ಇಲ್ಲಿಯವರೆಗೆ ಪರಿಸ್ಥಿತಿ ಅಷ್ಟು ಹದಗೆಟ್ಟಿರಲಿಲ್ಲ. ಆದರೆ ಆಕ್ಷನ್ನ ವೇಳೆ ಆಕಾಶ್ ಅಂಬಾನಿ ಈ ಹೇಳಿಕೆಯನ್ನು ನೀಡಿ Rohit Sharma ಅವರಿಗೆ ಅವಮಾನಿಸಿದ್ದಾರೆ. ಹೌದು ಸ್ನೇಹಿತರೆ, ಈ ಬಾರಿಯ ಆಕ್ಷನ್ ಬಹಳ ಡಿಫರೆಂಟ್ ಆಗಿತ್ತು. ಏಕೆಂದರೆ ಮೊದಲ ಬಾರಿಗೆ ಈ ಆಕ್ಷನ್ ಅನ್ನು ವಿದೇಶದಲ್ಲಿ ನಡೆಸಲಾಯಿತು ಮತ್ತು ಅಷ್ಟೇ ಅಲ್ಲದೆ ಈ ಆಕ್ಷನ್ ಅನ್ನು ನೋಡಲು ಮೊದಲ ಬಾರಿಗೆ ವೀಕ್ಷಕರು ಕೂಡ ಬಂದಿದ್ದರು. ಮತ್ತು ಇದೇ ಆಕ್ಷನ್ ನ ವೇಳೆ Rohit Sharma ಅವರ ಒಬ್ಬ ಅಪ್ಪಟವಾದ ಅಭಿಮಾನಿ ಡೈರೆಕ್ಟ್ ಆಗಿ ಆಕಾಶ್ ಅಂಬಾನಿ ಅವರಿಗೆ ಪ್ರಶ್ನೆ ಮಾಡುವ ಮೂಲಕ ಮುಂಬೈ ತಂಡದಲ್ಲಿ Rohit Sharma ಅದ್ಭುತವಾದ ನಾಯಕ ಇದ್ದರೂ ಕೂಡ ಅವರ ಸ್ಥಾನವನ್ನು ಕಿತ್ತುಕೊಂಡು ನೀವು ಹಾರ್ದಿಕ್ ಪಾಂಡ್ಯನ ನಾಯಕನಾಗಿ ಮಾಡಿದ್ದು ಸರಿಯಾ ಎಂದು ಕೇಳಿದಾಗ ಇದಕ್ಕೆ ಉತ್ತರ ನೀಡಿದ ಆಕಾಶ್ ಅಂಬಾನಿ, ಹೆಚ್ಚು ತಲೆ ಕೆಡಿಸಿಕೊಳ್ಳಬೇಡಿ, Rohit Sharma ಅವರು ತಂಡದ ನಾಯಕನಾಗದಿದ್ದರೂ ಕೂಡ ಮುಂಬೈ ತಂಡದಲ್ಲಿ ನಿಮಗೆ ಬ್ಯಾಟಿಂಗ್ ಆಡುತ್ತಾ ಕಾಣಿಸಿಕೊಳ್ಳುತ್ತಾರೆ ಹಾಗೂ ನಮ್ಮ ತಂಡ Rohit Sharma ಅವರನ್ನು ವಾಟರ್ ಬಾಯ್ ಮಾಡಿದ ಹಾಗೆ ನೀವೆಲ್ಲರೂ ರಿಯಾಕ್ಟ್ ಮಾಡುತ್ತಿದ್ದೀರಾ, ಇದರ ಅವಶ್ಯಕತೆ ಇಲ್ಲ ಎಂದು ಹೇಳಿದರು. ಆಕಾಶ್ ಅಂಬಾನಿ ಅವರ ಈ ಹೇಳಿಕೆ ವೈರಲ್ ಆದ ನಂತರ ಸೋಷಿಯಲ್ ಮೀಡಿಯಾದಲ್ಲಿ Rohit Sharma ಅವರ ಅಭಿಮಾನಿಗಳು ಮುಂಬೈ ತಂಡವನ್ನು ಟ್ರೋಲ್ ಮಾಡುವ ಜೊತೆಗೆ ಉಗಿಯುತ್ತಿದ್ದಾರೆ. ಸ್ನೇಹಿತರೆ, ವರ್ಲ್ಡ್ ಕ್ಲಾಸ್ ಬ್ಯಾಟ್ಸ್ಮನ್ ಆದ ಹಿಟ್ಮ್ಯಾನ್ Rohit Sharma ಅವರ ಬಗ್ಗೆ ಈ ರೀತಿ ಮಾತಾಡಿದರೆ ಯಾರಿಗೆ ತಾನೇ ಕೋಪ ಬರುವುದಿಲ್ಲ. ಸ್ನೇಹಿತರೆ, ನಿಮ್ಮ ಪ್ರಕಾರ Rohit Sharma ಅವರು ಮುಂಬೈ ತಂಡದ ಬದಲಾಗಿ ಬೇರೆ ಯಾವ ತಂಡದಲ್ಲಿ ಆಡಬೇಕಿತ್ತು? ಕಮೆಂಟ್ ಮೂಲಕ ತಿಳಿಸಿ.